ನೆರೆ ರಾಷ್ಟ್ರ ಶ್ರೀಲಂಕಾದಲ್ಲಿ ಭಾರತೀಯ ಸೇನೆಯು ಆಪರೇಷನ್ ಸಾಗರ್ ಬಂಧು ಮೂಲಕ ಮತ್ತೊಂದು ಮೈಲಿಗಲ್ಲು ಸ್ಥಾಪಿಸಿದೆ. ದ್ವಿತಾ ಚಂಡಮಾರುತದಿಂದ ಸಂಪರ್ಕ ಕಡಿತಗೊಂಡಿದ್ದ ಕ್ಯಾಂಡಿ ಹೆದ್ದಾರಿಯಲ್ಲಿ ಭಾರತೀಯ ಸೈನಿಕರು ನೂರ ಇಪ್ಪತ್ತು ಅಡಿ ಉದ್ದದ ಬಯಲು ಸೇತುವೆ ನಿರ್ಮಿಸಿದ್ದಾರೆ. ಸಂಕಷ್ಟಕ್ಕೆ ಸಿಲುಕಿದ್ದ SriLanka ಜನರ ಸಂಚಾರಕ್ಕೆ ಅನುವು ಮಾಡಿಕೊಡುವ ಮೂಲಕ ಭಾರತೀಯ ಸೇನೆಯ ಇಂಜಿನಿಯರ್ಗಳು ಪವಾಡವನ್ನೇ ಮಾಡಿದ್ದಾರೆ. ಒಂದು ತಿಂಗಳಿನಿಂದ ಸ್ಥಗಿತಗೊಂಡಿದ್ದ ನಿರ್ಣಾಯಕ ಜೀವನಾಡಿ ರಸ್ತೆಯನ್ನು ಭಾರತೀಯ ಸೇನೆ ಕೇವಲ ಕೆಲವೇ ದಿನಗಳಲ್ಲಿ ಪುನರ್ನಿರ್ಮಿಸಿದೆ. ಭಾರತದ ನೆರೆಹೊರೆಗೆ ಮೊದಲ ಆದ್ಯತೆ ನೀತಿಯಡಿಯಲ್ಲಿ ಈ ಮಾನವೀಯ ಕಾರ್ಯ ಚಟುವಟಿಕೆಗಳು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಂಸೆ ಪಡೆಯುತ್ತಿವೆ. ಸೇತುವೆ ನಿರ್ಮಾಣದಿಂದ ಅಗತ್ಯ ವಸ್ತುಗಳ ಪೂರೈಕೆ ಸುಲಭವಾಗಿದ್ದು, ಭಾರತ ಮತ್ತು SriLanka ನಡುವಿನ ಸ್ನೇಹ ಸಂಬಂಧ ಮತ್ತಷ್ಟು ವೃದ್ಧಿಯಾಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram Tv.